ನೋಡಿ, ನಾನು ಮೊದಲಿನಿಂದನೂ ಹೇಳ್ಕೊಂಡೇ ಬರ್ತಾ ಇದ್ದೀನಿ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತೇಳಿ ಅವರು ಯಾವಾಗಲೂ ಹೇಳ್ತಿರ್ತಾರೆ. ಸದನದಲ್ಲೂ ಹೇಳಿದ್ದಾರೆ, ಹೊರಗಡೆನೂ ಹೇಳಿದ್ದಾರೆ. ನಾವು ಹೇಳುವಾಗ ಬಾಂಬೆಲಿ ಏನಾಗಿದೆ, ಕಲ್ಕತ್ತಾದಲ್ಲಿ ಏನಾಗಿದೆ, ಡೆಲ್ಲಿಯಲ್ಲಿ ಏನಾಗಿದೆ, ಮದ್ರಾಸಲ್ಲಿ ಏನಾಗಿದೆ, ಚೆನ್ನೈಯಲ್ಲಿ, ಹೈದರಾಬಾದಲ್ಲಿ ಏನಾಗಿದೆ, ಈ ಕಂಪ್ಯಾರಿಸನ್ ಮಾಡಿ ನೋಡಬೇಕಾಗ್ತದೆ. ಹಾಗಾಗಿ ನಾವು ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ ಅಂತೇಳಿ ನಾನು ಹೇಳ್ಕೊಂಡೇ ಬಂದಿದ್ದೇನೆ. ಒಂದು ಕಂಪ್ಯಾರಿಟಿವ್ ಸ್ಟಡೀಸನ್ನು ಮಾಡಿದ್ದಾರೆ ಈಗ. ಅದರ ಪ್ರಕಾರ among all the metropolitan cities Bengaluru safe ಅಂತ ಬಂದಿದೆ. ಅವರು ಯಾವುದ್ಯಾವುದೋ ಪ್ಯಾರಾಮೀಟರ್ಸ್ಗಳು ಅವರೆಲ್ಲ ಯೂಸ್ ಮಾಡಿದ್ದಾರೆ. ಈವನ್ ಮಹಿಳಾ ಮಹಿಳಾ ವಿಮೆನ್ ಸೇಫ್ಟಿ ಬಗ್ಗೆ ನಿರ್ಭಯ ಇನ್ಸಿಡೆಂಟ್ ಆದ ಮೇಲೆ ಕೇಂದ್ರ ಸರ್ಕಾರ ನಿರ್ಭಯ ಅಂತೇಳಿ ಒಂದು ಪ್ರೋಗ್ರಾಮನ್ನೇ ಮಾಡಿ ಇಡೀ ಎಲ್ಲ ರಾಜ್ಯಗಳಿಗೂ ಕೂಡ ಅವರು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಎಲ್ಲ ಕೊಟ್ಟರು. ಅದರಲ್ಲಿ ಆ ಹಣನೇ ಕೆಲವು ರಾಜ್ಯದಲ್ಲಿ ಖರ್ಚು ಮಾಡಿರಲಿಲ್ಲ. ಈಗ ನಾವು ಸಂಪೂರ್ಣವಾಗಿ ಅದನ್ನು ಖರ್ಚು ಮಾಡಿ ಸುಮಾರು ಆರುನೂರ ಐವತ್ತೇಳು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಎಲ್ಲಿ ಕ್ಯಾಮ್ರಾಗಳು ಹಾಕಬೇಕು, ಎಲ್ಲಿ ಅವರಿಗೆ ಯಾವ್ಯಾವ ಕ್ರಮ ತಗೋಬೇಕು ಅದನ್ನೆಲ್ಲ ತೊಗೊಂಡಿದ್ದೀವಿ, ಕೆಲಸಗಳು ಮಾಡಿ ಮಾಡಿದ್ದೀವಿ. ಹಾಗಾಗಿ ಸ್ವಲ್ಪ ನಮ್ಮ ಕಂಪ್ಯಾರಿಟಿವ್ ಸ್ಟಡೀಸಲ್ಲಿ ಅದು ಕೂಡ ರಿಫ್ಲೆಕ್ಟ್ ಆಗಿದೆ.